ಈಗ ನೋಡ್ರಿ, ನಾವು ಹೊಲದಾಗ ಕಡಲೆ ಬೆಳೆ ಹಾಕಿಬಿಡ್ತೀವಿ, ಹೆಸರು ಹಾಕ್ತಿವಿ, ಶೇಂಗಾ ಹಾಕ್ತಿವಿ, ಏಕ ಬೆಳೆಯಾಗಿ ಹಾಕಿಬಿಡ್ತೀವಿ ನಾವು. ಆದ್ರೆ ಏನು ಮಿಶ್ರಣ ಮಾಡೋದಿಲ್ಲ. ಯಾಕೆ ಮಿಕ್ಸ್ ಮಾಡೋದಿಲ್ಲ ಅಂದ್ರ ಕೂಲಿಕಾರ ಸಮಸ್ಯೆ, ಅವನ್ನ ಒಕ್ಲಿ ಮಾಡೋ ಸಮಸ್ಯೆ. ಹಾಗಾಗಿ ಈಗ ನೋಡ್ರಿ, ಕಡ್ಲೆ ಹಾಕ್ತಿವಿ, ಕಡ್ಲೆ ಹಾಕಿದ್ರೆ ಅದ್ರ ಜೋಳ ಕೂಡಿಸ್ಬೇಕು ನಾವು. ಹಿಂದಕ್ಕೆ ನಮ್ಮ ಹಿರಿಯರೆಲ್ಲ, ನಮ್ಮ ನಿಮ್ಮ ಹಿರಿಯರೆಲ್ಲ ಜೋಳ ಕೂಡಿಸ್ತಿದ್ರು. ಕೂಡಿಸಿದ್ರೆ ಅದರಿಂದ ಏನಾಕತ್ತ, ಪಕ್ಷಿ ಬಂದು ಅದ್ರ ಮ್ಯಾಗ ಕುಂದಿರ್ತಿದ್ವು. ಕುಂತು ಕಡಲೆ ಗಿಡದಾಗಿರ್ತಕ್ಕಂಥ ಕೀಟಗಳನ್ನು ನೋಡಿ ತಿಂತಿದ್ವು. ಅದರಿಂದ ನೈಸರ್ಗಿಕವಾಗಿ ಕೀಟ ಹತೋಟಿ ಆಕಿತ್ತು. ಆದ್ರೆ ಇವತ್ತು ನಾವೇನ್ ಮಾಡಕತ್ತೀವಿ? ಕಡ್ಲೆ ಏಕ ಬೆಳೆ ಕಡ್ಲೆ ಬಿತ್ತಿ ಬಿಡ್ತೀವಿ. ಪಕ್ಷಿ ಬಂದು ಕುಂದ್ರಕ್ಕೆ ಏನು ಆಶ್ರಯ ಇಲ್ಲ. ಅದ್ರ ಹುಳ ಬಿತ್ತಂದ್ರೆ ಏನ್ ಮಾಡ್ತೀವಿ ನಾವು? ರಾಸಾಯನಿಕ ಎಣ್ಣೆ ತಂದು ಅದಕ್ಕೆ ಸಿಂಪಡಣೆ ಮಾಡ್ತೀವಿ. ಅದಕ್ಕೆ ನಾವೇನು ವಿಚಾರ ಮಾಡಿದ್ವಿ, ನಾವು ರಾಸಾಯನಿಕ ಗೊಬ್ಬರ ಹಾಕೋದು ಬೇಡಪ್ಪ, ಇದು ಕ್ರಿಮಿನಾಶಕ ತಂದು ಸಿಂಪಡಣೆ ಮಾಡೋದು ಬೇಡ, ಅದಕ್ಕ ನೈಸರ್ಗಿಕವಾಗಿ ನಾವು ಕೀಟ ಹತೋಟಿ ಮಾಡ್ಬೇಕು. ಈಗ ನೋಡ್ರಿ, ಪ್ರಾಥಮಿಕವಾಗಿ ನಾವು ಬಿತ್ತಕ್ಕಿಂತ ಪೂರ್ವದಲ್ಲಿ ಬೀಜ ತಯಾರು ಮಾಡ್ಕೊಂತೀವಿ. ಬೀಜಕ್ಕ ಗೋಮೂತ್ರ ಬೀಜೋಪಚಾರ ಮಾಡಿ ಬಿತ್ತಿದ್ವಿ ಅಂದ್ರ ಬೀಜ ಚೆನ್ನಾಗಿ ಮೊಳೆ ಕೊಡ್ತೈತಿ, ಬೇರೆ ಸದೃಢವಾಗಿ ಬರ್ತಾವ ಭೂಮಿ ಒಳಗ. ಅವಾಗ ಏನಾಗತ್ತ, ನಮ್ ಬೆಳೆ ಸಣ್ಣ ಪುಟ್ಟ ರೋಗ ಬಂದು ತಡ್ಕೊಳುವಂತ ಒಂದ್ ಶಕ್ತಿ ಬರ್ತಾ. ಆ ನಂತರ ನಾವ್ ಏನ್ ಮಾಡ್ಬೇಕ್ರಿ, ಹುಳ ಬರ್ತಾವು. ಹುಳ ಬಂದಾಗ ನಾವ್ ಎಣ್ಣೆ ಹೊಡಿಬೇಕು, ಬೇಡಪ್ಪ ಅಂತಂದ ಈ ರೀತಿ ನೋಡ್ರಿ, ಈ ರೀತಿ ನಾವು ಎಕರೆ ಎಕರೆ 10 ಸ್ಟ್ಯಾಂಡ್ ಹಾಕ್ಬೇಕ್ರಿ. ಅವನ್ನ 10 ಸ್ಟ್ಯಾಂಡ್ ಹಾಕಿದ್ವಿ ಅಂದ್ರ ಪಕ್ಷಿ ಬಂದಿದ್ರ ಮ್ಯಾಗ ಕುಂದಿರ್ತ್ರಿ. ನಾವೇನ್ ಮಾಡಿದ್ವಿ, ಮೊದ್ಲ ನಮಗಿನ್ನೂ ಇದ್ರದ್ದು ಅನುಭವ ಇರಲಿಲ್ಲ, ಹಾಗೆ ಏನು ಬಣ್ಣ ಹಾಕ್ಲಿಲ್ಲ, ಹಾಗೆ ಇಟ್ವಿ. ಪಕ್ಷಿ ನಮಗ್ ಮತ್ತೊಂದು ಐಡಿಯಾ ಬಂತು, ಇದಕ್ಕೆ ಏನಾರ ಬಣ್ಣ ಹಚ್ಚಿದ್ರೆ ಪಕ್ಷಿಗೆ ಆಕರ್ಷಣೆ ಆಗುತ್ತೆ ಬಂದು ಕೂಡಕ ಅಂತಂದು ಈ ರೀತಿ ಇವಕ್ಕೆಲ್ಲ ಬಣ್ಣ ಹಚ್ಚಿದ್ವಿ. ಬಣ್ಣ ಹಚ್ಚಿದಾಗ ಏನಾಯ್ತ, ಪಕ್ಷಿ ಬಂದು ಅದ್ರ ಮ್ಯಾಗ ಕುಂದ್ರಾಕತ್ತಿದ್ವು. ಅದ್ರ ಜೊತೆಗೆ ಮತ್ತೇನ್ ಮಾಡಿದ್ವಿ, ಅಲ್ರಿ ಹಿಂದಕ್ಕೆ ನಮ್ಮ ನಿಮ್ಮ ಹಿರಿಯರೆಲ್ಲ ಮನ್ಯಾಗ ಮಾಡ್ತಿದ್ರು, ಸುಮ್ಮರಿ ಹೋಗ್ತಿದ್ರಿ. ಸುಮ್ಮರಿ ಇವತ್ತಿನ ದಿನಮಾನ ನೋಡ್ರಿ 7ರಿಂದ 8 ರೂಪಾಯಿ 1 ಲೀಟರ್ ಆಗೈತಿ. ಅಂತ ದುಬಾರಿ ಸುಮ್ಮರಿ ತಂದು ನಾವು ಉಗ್ಗಿದ್ವಿ ಅಂದ್ರೆ ಅದು ಕೂಡ ನಮ್ಮ ರೈತರಿಗೆ ಆರ್ಥಿಕ ಹೊರೆ ಆಗತ್ತ. ಅದಕ್ಕೆ ನಾವೇನ್ ವಿಚಾರ ಮಾಡಿದ್ವಿ, ಅಳ್ಳಿನ ಜೋಳ ನಮ್ಮೆಲ್ಲ ರೈತರ ಮನೆ ಸಿಗ್ತಾವು. ಒಂದ್ ಸೇರ್ ಅಳ್ಳಿನ ಜೋಳಕ್ಕೆ 30 ರೂಪಾಯಿ ರೀ. ಒಂದ್ ಸೇರ್ ಅಳ್ಳಿನ ಜೋಳ ಹುರಿದ್ವಿ ಅಂದ್ರೆ 14 ಸೇರ್ ಅಳ್ಳಾಕವ್ರಿ. 14 ಸೇರ್ ಅಳ್ಳು ನಾವು ಉಗ್ಗಿದ್ವಿ ಅಂದ್ರ ಪಕ್ಷಿಗೆ ಜಾಸ್ತಿ ಆಕರ್ಷಣೆ ಆಗತ್ರಿ. ಇದು ಜಾಸ್ತಿ ಬಿಳುವಿರೋದ್ರಿಂದ ಪಕ್ಷಿ ಬಂದು ಕುಂದಿರ್ತಾವು. ಅದಕ್ಕೆ ಮತ್ತೆ ಇನ್ನೊಂದ್ ಏನ್ ಮಾಡಿದ್ವಿ ನಾವು, ಒಂದು ಸ್ಟ್ಯಾಂಡಿನ ಕೆಳಗ ಒಂದು ಕಪ್ನ್ಯಾಗ ನೀರ್ ಇಡಾಕತ್ತಿದ್ವಿ. ಪಕ್ಷಿ ಬಂದು ಅದ್ರ ಮ್ಯಾಗ ಕುಂತಂದ್ರ ಕೀಟ ತಿನ್ನುತ್ತ, ಕುಡಿಯಾಕ ನೀರ್ ಸಿಗುತ್ತ. ನಮ್ಮ ಹೊಲದೊಳಗ ಮುಂಜಾನೆ ಸಂಜೆವರೆಗೆ ಅದು ಕುಂತ ಬಿಡುತ್ತ, ಕೀಟ ಹತೋಟಿ ಆಗತ್ತ. ಅದ್ರ ಜೊತೆಗೆ ನೋಡ್ರಿ, ಪಕ್ಷಿ ಬಂದ್ರೆ ಕೀಟ ತಿನ್ನುತ್ತ, ನೀರ್ ಕುಡ್ತಿದ್ದೆ ಅಲ್ಲೇ ಕುಂದಿರ್ತ, ಸುಮ್ಮನೆ ಕುಡುವಲ್ಲ, ಹಿಂದೆ ಹಿಕ್ಕಿ ಹಾಕತ್ತ. ಆ ಹಿಕ್ಕಿ ಕೂಡ ನಮ್ಮ ಭೂಮಿಗೆ ಗೊಬ್ಬರವಾಗಿ ಬಳಕೆ ಆಗತ್ತ.
ಅದಕ್ಕೆ ಹಾಗಾಗಿ ನಮ್ಮ ರೈತ ಬಾಂಧವರು ಇಂಥ ಇವನ್ನೆಲ್ಲ ಅಳವಡಿಸ್ಕೊಂಡ್ರಿ ಅಂದ್ರ ಏನಿಲ್ಲ ಇವು. ಇದು ನೋಡಕ ಒಂದು ಸಣ್ಣ ಹುಡುಗರು ಆಟ ಕಂಡ ಕಾಣುತ್ತ. ಇಂಥವೆಲ್ಲ ಇವನ್ನ ಅಳವಡಿಸ್ಕೊಂಡ್ರಿ ಅಂದ್ರೆ ಕಡಿಮೆ ಖರ್ಚಿನಾಗ ಏನೂ ಇಲ್ಲ ಅದ. ಈಗ ನೋಡ್ರಿ, ನಾವ ಬರಗಾಲ ಬೀಳುತ್ತ, ಬರಗಾಲ ಬಿದ್ರ ನಾವು ಹಳ್ಳಿ ಒಳಗೆ ಏನ್ ಮಾಡ್ತೀವ್ರಿ? ಏನ್ ಮಾಡ್ತೀವಿ ಹೇಳ್ರಿ ಅಕ್ಕರೆ? ಕಪ್ಪಿ ಮದ್ವಿ ಮಾಡ್ತೀವಿ, ಕತ್ತಿ ಮದ್ವಿ ಮಾಡ್ತೀವಿ, ಹುಡುಗ ತಲೆ ಮೇಲೆ ಸಗಣಿ ಇಟ್ಟು ಗುರ್ಜಿ ಆಡಿಸ್ತೀವಿ. ಇವನ್ ಆಡಿದ್ರೆಲ್ಲ ಮಳಿ ಬರ್ತನ್ರಿ? ಅದಕ್ಕೆ ಶರಣ್ರಿ ಏನ್ ಹೇಳಿದ್ರ, ನಮ್ಮ ಅಮ್ಮ ಸಾಲುಮರ ತಿಮ್ಮಕ್ಕ ತನ್ನ ಜೀವನವನ್ನೇ ಪರಿಸರಕ್ಕಾಗಿ ಮುಡುಪಿಟ್ರ. ಮತ್ತದೇ ಸುಳ್ಳನ್ರಿ? ಅದಕ್ಕೆ ಹಾಗಾಗಿ ನೋಡ್ರಿ, ಈಗ ಒಂದು ಗಿಡ ಹಚ್ತೀವಿ ನಾವು, ಗಿಡ ಹಚ್ತೀವಿ, ಪೂರ್ಣ ಬರಗಾಲ ಬೀಳುತ್ತ, ಆ ಗಿಡ ಒಣಗಿ ಹೋಗುತ್ತ, ಮತ್ತ ಗಿಡ ಉಳಿಸ್ಕೋಬೇಕು ನಾವು. ಬರಗಾಲ ಬಿದ್ದೈತಿ, ನೀರಿಲ್ಲ, ಕುಡಿಯಾಕ ನೀರಿಲ್ಲ. ನಾವೇನ್ ಮಾಡ್ತೀವಿ, ಎಲ್ಲೋ ದೂರ ಬೆಳಗಾವದಂತ ಒಂದ್ ಶಹರಕ್ಕೆ ಹೋಗಿ ಅಲ್ಲೆಲ್ಲೋ 1 ಲೀಟರ್ ನೀರ್ ತಂಬರ್ತೀವಿ. 1 ಲೀಟರ್ ನೀರ್ ತಂದ್ವಿ ಅಂದ್ರ ಮತ್ತ ಅದನ್ನ ನಾವೇ ಕುಡಿದು ಬಿಟ್ವಿ ಅಂದ್ರೆ ಗಿಡ ಒಣಗಿ ಹೋಗುತ್ರಿ. ಅದನ್ನ ತಗೊಂಡು ಒಂದ್ ಅರ್ಧ ಗಿಡಕ್ಕೆ ಹಾಕಿದ್ವಿ ಅಂದ್ರ, ಒಮ್ಗೆ ಹಾಕ್ಬಿಟ್ವಿ ಅಂದ್ರೆ ಅದು ಬಿಸಿಲು ಗಾಳಿಗೆ ಆವಿಯಾಗಿ ನೀರ್ ವೇಸ್ಟ್ ಆಗಿ ಹೋಗ್ಬಿಡುತ್ತ. ಅದಕ್ಕೆ ನಾವು ಗಿಡನ ಉಳಿಸ್ಕೋಬೇಕು, ನಾವು ಬದುಕ್ಬೇಕ್ರಿ. ಬದುಕ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ಅದಕ್ಕೆ ನಾವೇನ್ ಮಾಡಿದ್ವಿ, 1 ಲೀಟರ್ ನೀರ್ ತಗೊಂಬಂದ್ವಿ. ತಂದು ಈ ರೀತಿ ಭಾರಿ ಸಿಂಪಲ್ ರೀ. ಈ ರೀತಿ ಒಂದು ಕಟ್ಟಿಗೆ, ಆ ಕಟ್ಟಿಗೆಗೆ ಒಂದು ಬಾಟ್ಲಿ ಕಟ್ಟಿದ್ವಿ. ಬಾಟ್ಲಿ ಕಟ್ಟಿ ಅದ್ರಾಗ ಏನ್ ಮಾಡಿದ್ವಿ, ಒಂದು ಸೆಣಬ್ ಹಾಕಿದ್ವಿ. ಭಾರಿ ಸಿಂಪಲ್. ಸೆಣಬ್ ಹಾಕಿ ಎಷ್ಟು ನೀರು ತುಂಬಿದ್ವಿ, ನೀರು ತುಂಬಿ ಇಷ್ಟು ಬಿಟ್ಬಿಟ್ವಿ. ಬಿಟ್ಟು ಆ ಗಿಡಕ್ಕೆ ಎಷ್ಟು ಚುಚ್ಚಿದ್ವಿ. ಅರ್ಧ ಲೀಟರ್ ನೀರಿನಾಗ ಅರ್ಧ ಅದಕ್ಕೆ ಹಾಕಿದ್ವಿ, ಅರ್ಧ ನಾವು ಕುಡಿತೀವಿ, ಕುಡಿಯಕ್ಕೆ ಉಪಯೋಗ ಮಾಡ್ಕೊಂಡ್ವಿ. ಗಿಡನ ಬದುಕ್ತೀವಿ, ನಾವು ಬದುಕೀವಿ, ನೀರು ವೇಸ್ಟ್ ಆಗೋದಿಲ್ಲ. ಈಗ ನೋಡ್ರಿ, ಇಂಥದ್ದೊಂದು ಬಾಟ್ಲಿ, 1 ಲೀಟರ್ ಬಾಟ್ಲಿ ಕಟ್ಟಿ ನೀವು ಸ್ಟ್ಯಾಂಡ್ ಹಾಕಿ ಬಿಡ್ರಿ, ಒಂದ್ ದಿನಕ್ಕೆ 350ರಿಂದ 450 ml ನೀರ್ ಲಿಫ್ಟ್ ಮಾಡ್ತೀರಿ. ಈ ರೀತಿ ನಾವು ಮಾಡಿದ್ವಿ ಅಂದ್ರ ಗಿಡ ಏನಪ್ಪಾ ಇವತ್ತು ಒಣಗು ಪರಿಸ್ಥಿತಿ ಒಳಗೆ ನಾವು ಈ ರೀತಿ ಮಾಡಿದ್ವಿ ಅಂದ್ರೆ ಗಿಡ ಮತ್ತೆ ಬದುಕತ್ತ. ಅದಕ್ಕೆ ಹಾಗಾಗಿ ಇಂಥವೆಲ್ಲ ನಮ್ಮ ರೈತರಾದವರು ನೀರಿನ ನಿರ್ವಹಣೆ ಮಾಡ್ಕೊಂಡ್ವಿ ಅಂದ್ರೆ ನಾವು ಅತಿ ಕಡಿಮೆ ನೀರಿದ್ರು ನಾವು ಬದುಕ್ಬೋದು, ಏನಪ್ಪಾ ಇಂಥ ಗಿಡ ನಾವು ಬದುಕಿಸ್ಬೋದು. ಅದಕ್ಕೆ ಹಾಗಾಗಿ ಇಂಥವೆಲ್ಲ ನಮ್ಮ ರೈತರಾದವ್ರು ಅಳವಡಿಸ್ಕೊಂಡ್ರಿ ಅಂದ್ರೆ ಆರ್ಥಿಕವಾಗಿ ಇನ್ನು ಮುಂದೆ ಬರಕ್ ಸಾಧ್ಯತೆ ಐತೆ ಅಂತಂದು ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಅದು ಏನಪ್ಪಾ ಪೂಜ್ಯರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಹಿರಿಯ ವಿಜ್ಞಾನಿಗಳ ಸಾನ್ನಿಧ್ಯದಲ್ಲಿ, ಹಿರಿಯ ರೈತರು, ಎಲ್ಲ ಪ್ರಗತಿಪರ ರೈತರು, ತಾಯಂದಿರು ಎಲ್ಲರ ಸಮ್ಮುಖದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಗುಂಪಿನ ಎಲ್ಲ ಹಿರಿಯರಿಗೂ ಮತ್ತು ಸದಸ್ಯರಿಗೂ ಅನಂತ ಅನಂತ ಕೋಟಿ ನಮಸ್ಕಾರವನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ.